ಹಾಯ್, ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು ನನ್ನ ಅತ್ತೆಯನ್ನು ತೋರಿಸಲಿಕ್ಕೋಸ್ಕರ ವೀಡಿಯೋ ಮಾಡೋದು. ಅವರ ಸ್ಥಿತಿ ಇದೆ, ಹಾಗಾಗಿ ನಾನು ಇವಾಗ ತೋರಿಸಲಿಕ್ಕೋಸ್ಕರ ವೀಡಿಯೋ ಮಾಡೋದು. ನೋಡಿ, ನಮ್ಮ ಅತ್ತೆ ಇವಾಗ ಸಿಚುವೇಶನ್ ಈಗ ಉಂಟು. ದಾಯ್ತ ಬೋಡು ಚಾಯ ಪೊತ್ತುನುಂತಲೆ ಪೊತ್ತುನು ಪೊತ್ತುನುಂತಲೆ. ಹಾಂ. ಪೊತ್ತುನು. ಬೂರುಂಡು ಬೂರುಂಡು ಬೂರುಂಡು, ಬಾಯಿಗೆ ಪಾಡ್ಲಿ.
ಪೊತ್ತುಂಡಾ? ಪೊತ್ತುಂಡಾ? ಪೊತ್ತು ಜಾತ. ಹ್ಞೂ. ಎನ್ನ ಕೈಕ್ ಪೊತ್ತುನು. ಆಯ್ತಾ? ನಿದ್ರೆ ಆರ್ಪುಂಡ? ಕಣ್ಣುಚ್ಚಿ ಬರು. ಆ ರಾತ್ರಿ ಜೆತ್ತಿಜಾರ? ಪಾತೆರ ನಿತ್ತಾರತ? ಹಾಂ ಹ್ಞೂ, ರಾತ್ರಿ ಪಾತೆರ ನಿತ್ತಾರೆ? ಹ್ಞೂ, ಇಜ್ಜ ಕೇನ ನಿತ್ತನ ಇತ್ಯ. ಹ್ಞೂ. ಆಯ್ತಾ? ಹಾಂ, ನೇ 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 ಬಾಯ್ತದಾಯ್ತ ಏರ್ನ? ಹಾಂ. ದಾಯ್ತ ಮುಲು ಬೇನಪ್ಪನ ಬೇನಪ್ಪನ ಮುಲು ದಾಯ್ತಾತನೆ? ಹಾಂ, ಬಿಮ್ಮ ಮುಲ್ಪ ಬಿಮ್ಮ ದಾಯ್ತಾತಂದು ತುಚ್ಚಿನೆ ಏರು? ಹಾಂ, ಏರ? ತುಚ್ಚಿದೋತಂಡ ಕೂಲಿ ಅವ ಅಡೆಗೆಂಚ ತುಚ್ಚಿದೋಪನೆ? ಹಾಂ ಹಾಂ, ಅತ್ತ. ಹಾಂ.
ಜಿಪ್ಲವ ಏನು ಬರ್ಪೆ. ತುಂಬ ಬೇಸರ ಆಗ್ತುಂಟು ಈ ಥರ ನೋಡಲಿಕ್ಕೆ ಇವರನ್ನು. ಹೇಗಿದ್ದವರು ಹೇಗಾಗಿದ್ದಾರೆ. ಲೆಪ್ಪಗೆಪ್ಪೆನೆ.
ಅಪ್ಪೆ, ಓ ಅಪ್ಪೆ.
ಚಾರಿಯರಕೇನು?
ಚಾ ಪರಿಯರ ದಾಯ್ತ ಚಾಯಗು. ರಸ್ಕ್ ಇದು.
ಬ್ರೆಡ್.
ಬ್ರೆಡ್. ಎಂಕ್ ಹುಷಾರಿದ್ದಿ, ಅಂಕು ಜ್ವರ ಆನಿದಲ್ಲಕ್ಕ. ಆ?
ಲೆಪ್ಪು.
ಓಪೆ, ಎಂಕ್ ಆನಿದಲ್ಲಕ್ಕ ಜ್ವರ ಅಂದ್ ಅದೇ ಬಾಡಿಂಚ.
ಅಂದು ಗೊತ್ತುಜಿ, ನೆತ್ತೆರ್ಲಕ ತೋಜುಂಡು.
ಒಂದು.
ತೀಯಂದ ಸರಿ ತೋಜುಂಡು ನೆತ್ತೆರ್ಲಕ.
ಅಂದದಾಯ್ತಂಚ.
ಗೊತ್ತುಜಿ, ಅಲ್ ಕೂಲಿ ತುಚ್ಚಿತ, ಕೂಲಿ ಚುಚ್ಚಿತ್ತು ನಂಡೇರು ಕೂಲಿ ಚುಚ್ಚಿ ಆರೆಣ್ಣೆ.
ದಾಯ್ತೆ ಊಬಿ ಮಾಡೆ ತುಚ್ಚೊಂದರ ಆ ತುಚ್ಚೊಂದರ ಅಂದ್ ನಿದ್ರೆ ಆಪುಣಿಗೆ.
ಆಂಡೆ.
ಜೆಪ್ಪೆ, ನಿದ್ರೆ ಆಪುನು.
<laughs> ಆವು ಜೆಪ್ಲೆ. ಪಾತೆರ್ ಪಾತೆರ್.
ಏನ ಫ್ರೆಂಡ್ ಪನ್ಪುನೆ ಅಂತ ತೋಜನ ಪೋಡಿ ಆಪುನಿಗೆ ಅಂತ ಚಲನ ತುನ ಪೋಡಿ ಆಪುನು ಎಂಚ ಬರೋಲು.
ಇತ್ತೆ ಎನ್ನ ಮಾಮಿ ದಾಯ್ತಲ್ಲ ತಿನ್ನೋದಿಜ್ಜಿರು ಚಾಯ ಮಾತ.
ಇದು ಸಾರಿ ಮುಚ್ಚು ಮಿತ್ತದಾಯ್ತಲ್ಲ. ಅಪ್ಪೆ, ಓ ಅಪ್ಪೆ, ಅಪ್ಪೆ.
ದಾಯಿ ಕುಂಟು ತೆಪ್ಪೇರು.
ಕುಂಟು ತೆಪ್ಪುನ ತಾಯ್ತಲ್ಲ ಪನ್ಪುನೆ ಕೈಟ್ ದಾಯ್ತ.
ದಾಯ್ತೆ ದಾಯ್ತಾ.
ಅರಿಗೆ ಕತ್ ಕಣ್ಣು ದಾರ ತೋಚಿ ತೋಚುಡಿ ಅಕ್ಕ, ಅವು ಲೈಟ್ ಮಾಡ್ದನಾಗ ಬೊಲ್ಪು ತೋಚುನದ ಇಕ್ಕ ದಿಪ್ಪು ತೂಪುನೆ. ದಾಯ್ತಾ ದಾಯ್ತ ಬೋಡು, ನೀರು ಬೋಡ ದಾಯ್ತ ಬೋಡು.
ಇನಿ ಒಂತೆ ಸೀರಿಯಸ್ ಉಲ್ಲೆರ್.
ದಾಲ ಪಾತೆರುನ ಲೆಜ್ಜೆರ್ ತಿನಿ ತಿನಿಯರಲ ಆಪುಜಿ, ತಿನಿಯರ ಆಪುಜಿ. ಬಚ್ಚಿರೆಂದನ ಕೂಲಿ ಆತ, ದಾಲ ಆಪುಜಿ.
ಕೂಲಿ ಆತ್ಲುಂಡತ.
ಹ್ಞೂ, ಅಯ್ಯೋ, ಭಯಂಕರ ರೀತಿಗೆ.
ದಾಯ್ತ ಬೋಡು, ನೀರು ಬೋಡ.
ಬಾಯಂಗ ಅಡ್ಡೆ ಕೊರ್ನಾಗ ತಿನ್ಪುಜರತ.
ನೀರು ಬೋಡ.
ನೀರು ಕೊರಿಯತ ಯಾರು ನೀರು?
ಬುಕೈತಿ ಬಾಯಂಗ.
ಚಾಲ ಕೊರಿ, ಚಾಪುರ ಪರಿಯರು, ನೀರ್ಲ ಪರಿಯರು. ಅಗ್ಗೆರ ಆಪುಜತ ಬೊಕದಾಯ್ತು ಅಡ್ಡೆ ಬ್ರೆಡ್ ಕೊರಿಯತ ಯಾರು. ಇನಿ ಅಂತ ಜೋರುಲ್ಲೇರು, ಜೋರುಂಟು.
ಸೀರಿಯಸ್.
ಸೀರಿಯಸ್ ದಾಯ್ತಾ? ಹಾಂ.
ಇಂಚತನ ಬೇಜಾರ.
ಬೇಜಾರಪ್ಪ. ತಿನಿಯರ ಬೇಡ, ಬ್ರೆಡ್ ಬೇಡ, ಹಾಂ ಬೋಡಾ? ಅರೆ ಪನ್ನೀರನಿ ಗೊತ್ತಾಪುಜೆ.
ಅರೆಗನ್ ಪಾರ್ ಪಂಡ ಅರ್ಥ.
ಇಜ್ಜಿ, ಬಾಯಿ ಇಜ್ಜ ಏಕಟೆ ನೂಕನೆ ಒಂಜಿ ಒಂಜಿ ತುಂಡು ಅಡ್ಡಿಯನು ಒರ ಒರ ಬಾಯಂಗಪ್ಪನೆ ಹತ್ರ ಬಾಯಂಗನೆಲ್ಲ ಅರೆಗೆ ಅಗ್ಗೇರ ಅಪ್ಪಜ ಬೊಕ್ಕ ದೊಂಡೆಟಿ ಕಾಲಂಡ ಆಯ್ತು ಅನ್ಪನೆ ಆತ. ಒಂದು ಒಂಜಿ ತುಂಡುನು ಯಾರು ಚಾಯ್ಗೆ ಮುರ್ಕದೊಂದು ಸ್ಮೂತ್ ಮಂತದಾರನ ಬಾಯಿ ಅಂಗದ ಪಾಡ್ನೆ. ಹ್ಞೂ. ಹ್ಞೂ. ದಾಯ್ತ ಬಿಡು.
ಅಡ್ಡಿಯ ಕೊರಿಯತೈ.
ಯಾರು ಅಂದರೆ ಅಗ್ಗೇರ ಅಪ್ಪಜ ಬೊಕ್ಕದಾಯ್ತು.
ಅಂದು ಜಾಸ್ತಿ ಕೊರ್ನ ತೊಂಡೆರಿ ಕಲ್ ಒಕ್ಕಟಿಲ್ಲ.
ಹಾಂ, ಬಾಯಿಗ ಬೇರೆ.
ಅಂಗಿ ಒರ್ಚಿ ಮಿತ್ತು ಪಾಡ್ನ ಒರ್ಚಿ.
ನೀರು ಕೊರೊಂದಿಪ್ಪವಾರೆ.
They they ಆನ್ಪಿ.
ಆನ್ಪ್ಲೆ ಅವ ಮೈಪುನ ಅಂಚ ಅನ್ಪುನ ಅನ್ಪುಜೀರು ಅಂದಾರು.
ಆಮನ್ ಪ್ಲೇಂದೆ.
ಆನ್ಪ್ಲೆ. ಹಾಂ, ದೊಂಡೆದ ಪಸೆ ಆಜುಂಡೆ ದಿಪ್ಪು.
They.
ಆನ್ಪ್ಲೆ. ಆಮನ್ಪ್ಲೆ.
ಯಾವ ನೀರ್ ಯಾವ?
ಮುಲ್ದಿ ಮೂಲತ್ ಚೂರು ಚೂರು ಬೆಚ್ಚ ಬೆಚ್ಚ ನೀರೇ ಕೊರವ ದಿಶಾ ಕೊರೊಂದಿಪ್ಪು.
ಯಾವ?
ಅವ ಅವ ಮೈಪಿತ್ತೆ ಆ ತಾವು ದೊಂಡೇಟ್ ಸ್ವರ ಅರ್ಪುಚೇರಿ ಕಫ ಗಟ್ಟಿ ಅದನ್ನ ದಿಪ್ಪು. ದೊಂಡೆಟ್ ತಿಕಲೊನ್ಲೆ ಮಕ್ಕ ಮಾತಾಪುಂಡತಾ ಅಂಚಿನ ಅಂಚ.
ದಾಯ್ತನ ಪನ್ನೊಡು ಅಪ್ಪನ ಜೋಡು.
ಯಾವ ನೀರು? ನೀರು ಯಾವ ಬೋಡ? ಬೋಡ ಬಾಯಾಗ ಮುಚ್ಚುಂಡ ಸುತ್ತ ಚಿಕ್ಕ ನೀರು ಬೋಡ.
ಚೂರು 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 ಮೈಪು ದಾಲ ಪಚಿ. ನೀರು ಬರ್ಪೇರು.
ಬೋಡ ಅರೆ ತೋಜು ಚಂದ್ಯಾ ಅತ.
ಹ್ಞೂ.
ನೇ ನೇ ಯಾವ?
ಯಾರು?
ಯಾವ?
ಏನ್ ಬರ್ಪಾವ? ಹಾಂ, ಕೆಲ್ಸಗೋಪ, ಕೆಲಸಕ್ಕೆ ಪೋಪೆ. ಹಾಂ, ಅವ ಕೆಲಸಕ್ಕೆ ಪೋಪೇನೆ? ಹ್ಞೂ, ಏನು ಕೆಲಸಗೋಪೆ? ಹಾಂ, ಬಯ್ಯಟರ್ಪ ಬಯ್ಯಟರ್ಪ. ಹಾಂ, ಅವ ದಿಶೋಲ್ಲಾಲ್ ಮೂಲು ಪಪ್ಪಿಲ್ಲವ? ಆ ದಿಶಾ ಉಲ್ಲಾಲ್ ಈರ್ನ ಪಪ್ಪಿ ನೀರು ಪೂರ ಕೊರ್ಪಲಾಲ್ ಅವ ಬರ್ಪೆ ಆ. ಬೇಜಾರಪ್ಪನ. ಹೇಗಿದ್ದಾರೆ ನೋಡಿ, ಹೇಗಿದ್ದವರು ಹೇಗೆ ಆಗಿದ್ದಾರೆ ಅಂತ. ತುಂಬ ಅಂದರೆ ತುಂಬ ವೀಕ್ ಆಗಿದ್ದಾರೆ ಇವಾಗ. ನೋಡಲಿಕ್ಕೆ ನಂತರ ಬೇಸರ ಆಗ್ತಾ ಉಂಟು. ಆದರೆ ತಿನ್ನುವುದೆಲ್ಲ ತಿಂತಾರೆ.
ಅರ್ ಕತ್ತಲ್ಲಿ ಜೆಪ್ಪು ಚೇರ್ ಅಂಚ.
ಕೋಡೆಲ್ಲ ಪಾತ್ರ ಅಂತೀರ?
ಕೋಟೆಲ್ಲ ಮಾತ್ರ ಅಂತೀರು.
ಹಾಂ, ಅಂಚ ಪಗೆಲು ಅರೆಗೆ ಜಾಸ್ತಿ, ಹಗಲೊತ್ತು ನಿದ್ದೆ ಅವರಿಗೆ, ರಾತ್ರಿ ಹೊತ್ತು ಮಾತಾಡೋದು. ಹಾಗೆ ಊಟ ಎಲ್ಲ ಚಂದ ಮಾಡ್ತಾರೆ. ತುಂಬ ಅಲ್ಲ, ಸ್ವಲ್ಪ ಆದರೂ ಸರಿ ಮಾಡ್ತಾರೆ ಊಟ. ಮತ್ತು ತಿಂಡಿ ತಿನ್ನೋದು, ದೋಸೆ, ಓಟ್ ದೋಸೆ ಅದೆಲ್ಲ ಸರಿ ತಿಂತಾರೆ. ಅವರಿಗೆ ಹುಷಾರಿಲ್ಲ ಅಂತ ದಿಶಾ ಕೂಡ ಮನೆಯಲ್ಲಿದ್ದಾಳೆ. ಅಂದರೆ ಮನೆಯಲ್ಲಿ ಅವರನ್ನು ಬಿಟ್ಟು ಹೋಗಲಿಕ್ಕೆ ಆಗೋದಿಲ್ಲಲ್ಲ.
ಅವ್ರಿಗೀಗ ಸ್ವಲ್ಪ ಸೀರಿಯಸ್ ಉಂಟಲ್ಲ, ಅದಕ್ಕೆ.
ಹಾಗೆ.
ಅವರನ್ನು ನೋಡಿ ನೋಡಿ ದಿಶಾನಿಗೆ ಕೂಡ ಜ್ವರ.
ಹೌದು, ನಂಗೆ ಸಹ ಜ್ವರ, ಶೀತ, ತಲೆನೋವು.
ಅಂದ್ರೆ ಎಂತ ಗೊತ್ತುಂಟಾ, ಅವರದ್ದು ಮೋಷನ್ ಮತ್ತೆ ಮೂತ್ರ ಉಂಟಲ್ಲ ಅದು
ಯೂರಿನ್.
ಯೂರಿನ್ ಕೂಡ, ಯೂರಿನ್ ಮತ್ತೆ ಮೋಷನ್ ಉಂಟಲ್ಲ, ಅದು ಭಯಂಕರ ಅಂದರೆ ಭಯಂಕರ ಸ್ಮೆಲ್. ಹಾಗೆ ಅದರ ಇದಕ್ಕೆ ಸ್ಮೆಲ್ಲಿಗೆ ನಮಗೆ ಶೀತ ಶುರುವಾಗೋದು, ತಲೆನೋವಾಗೋದು, ಹಾಗೆಲ್ಲ. ಎಂತ ಮಾಡಲಿಕ್ಕೂ ಆಗೋದಿಲ್ಲಲ್ಲ, ನೋಡಲೇಬೇಕು ಹಾಗೆ. ಹೊಲಿಲಿಕ್ಕೆ ಅಂತ ಮನೆಗೆ ತಂದರೆ ಹೊಲಿಲಿಕ್ಕೆ ಆಗೋದಿಲ್ಲ. ಎಂತ ಗೊತ್ತುಂಟಾ, ಅವರು ಈ ಥರ ರಾತ್ರಿ ಮಾತಾಡ್ತಾ ಇದ್ದರೆ ನಮಗೆ ಸಹ ನಿದ್ದೆನೇ ಬರೋದಿಲ್ಲ.
ಯಾ ನಾಲಂಟೆಗೆ ಲಕ್ಕದೆ ಯಾನ್ ಶೀತಾಡ್ ಆಯ್ಜಿಂದ್ ತೂಪುಂಡೆ ಇಂಬೇರ್ ಎಲ್ರಮ್ದಿ ಲಕ್ಕುವೆ ಬಂತಿರತ್ತ ಲಕ್ಕುಂಡ.
ಇದ್ದಿ ನಾಲಂಟೆಗೆ ಎಲ್ರಮ್ ದೀದಿತ್ತೆ.
ಲಾಲ್ ಇರೊತ್ತಾಜೆಗೆ ಲಕ್ಕನೆ.
ನಾಲಂಟೆಗೆ ಯಾನ್ ಎಲ್ರಮ್ ದೀದಿತ್ತೆ, ಲಕ್ಕೆ ಪಿರ ಬೋರ್ಚೆತ್ತನೆ.
ಅವೇ ಬೊಲ್ಲುನಗೆ ಎಂಚತ ಅಂತ.
ಅಂದ್ ಆರು ಪಾತೆರೊಂದಿತ್ತು ನಂಗೆ ಅದಕ್ಕೆ ನಿದ್ರೆ ಆಪುಜತ ಬೊಕದಾಯ್ತು ಅನ್ಪುನೆ ಅಂಚ. ನಿಕ್ಲೆಗ್ ಪೂರ ಏನಿತ್ತ ಈ ವಿಡಿಯೋ ಇಷ್ಟ ಆಗಿ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ. ಇಷ್ಟದಾದ ಏನ ಮಾಮಿನ ಮಾತ್ರ ತೋಜತನೆ, ಮಾತೆರ್ಲ ಕೇನೊಂದಿತ್ತಾರೆ ಐಕ್ಕೋಸ್ಕರ. ಪಂಡ ಎನ್ನ ಫ್ಯಾಮಿಲಿ ಇಟ್ಲ ಪೂರ ಕೇನ್ಪೆರ್ ಎಂಚೊಲ್ಲೆರ್ ಮಾಮಿಂದ್. ಅಂಚ ಅಂಚ ಬೊಕ್ಕ.
ಇತ್ತೆ ನಿದ್ರೆ.
ಇತ್ತೆ ನಿದ್ರೆ.
ಫುಲ್ ನಿದ್ರೆ, ಕತ್ತಲೆ ಫುಲ್.
ಬೊಕ್ಕ ಆರೆನ ಮಗಲ್ನಕುಲು ಪೂರ ತೂಪೆರತ, ಅಕ್ಲೆಗ್ಲ ಬೋಡಾದ್ ವೀಡಿಯೋ ಮಲ್ತುನೆ ಯಾನ್, ತೂಯೆರೆ ಬೋಡಾದ್ ಎಂಚೊಲ್ಲೆರ್ ನಂಡುದು. ಅಂಚ ಈ ವಿಡಿಯೋ ನೀಟಾಗಿ ಎಂಡ್ ಮನ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಪೆ. ವಿಡಿಯೋ ತೂಪುನ ಮಾತೆರ್ಗ್ಲ thank you, thank you so much.